ಅಪ್ಪ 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 ಅಪ್ಪ, ಅವ್ವ ಅವ್ವ.
ಏನಾತ್ಲ?
ಅವ್ವ ರಸ್ತೆದಾಗ ಬರಾತಿದ್ದೆ, ಅವ ಗಾಡಿದಾಗ ಒಮ್ಮೆ ಬಾಜುಕ್ ಹೋಗ್ಬಿಟ್ಟ, ಕೈ ಊರ್ ಬಿದ್ದು ಬಿಟ್ಟಾನ.
ನಾನ್ ನಿನಗೆ ಹೇಳಿರ್ಲಿಲ್ಲ ಮೊದ್ಲ ಶಾಲಿಗೆ ಹೋಗೋ ಬಾಡೆ ಅಂತಂದ್ರ ಊರೆಲ್ಲ ಸುತ್ತಾಡ್ಕೊಂಡ್ ಬಂದಿ, ಈ ತರ ಮಾಡ್ಕೊಂಡ್ ಬಂದಿಯಲ್ಲ. ಇಲ್ಲಿ ನೋಡೋಣ,
ಮುಟ್ಟಾಕೋಬೇಡ ಮುಟ್ಟಾಕೋಬೇಡ ಬಿಡು, ಕೈ
ಎಷ್ಟ್ ಸತಿ ಹೇಳ್ಬೇಕ್ಲ? ಬರೀ ಒಂದ ಎರಡ ನೀ ನಾವು. ರೀ ರೀ
ಕೈ ಸರ್ದಿರ್ಬೇಕು ಅವ್ವ ಅದ.
ಬರ್ರಿ ಇವ ಏನೋ ಮಾಡ್ಕೊಂಬಂದ್ ನನ್ ಕೈಗೆ. ತಂಬರ್ಲ ನೋಡೋಣ ಏನಾಗೈತಿ ಅಂತ.
ಅವ್ವ ಮುಟ್ಬೇಡ ಅವ್ವ, ಕೈ ನುಸಾತದ.
ರೀ ರೀ ಲಗುನ ಬರ್ರಿ.
ಏನ ಎದಕ್ ಹೋಗಾಕತ್ತಿ ಹಂಗ?
ಅವ ಕೈ ಏನೋ ಮಾಡ್ಕೊಂಬಂದ ನೋಡ್ರಿ.
ಏನು ಮಾಡ್ಕೊಂಡ್ ಬಂದಿಪ್ಪ?
ಇಲ್ಲಪ್ಪ, ರಸ್ತೆದಾಗ ಬರಾತಿದ್ಯಾ, ಗಾಡಿದಾಗ ಬಾಜು ಬರ್ರಂತ ಹೋಗ್ಬಿಟ್ಟ, ಕೈ ಊರ್ ಬಿದ್ದಾನ.
ಹ್ಮ್ ಇಂತಾವ್ ಮಾಡ್ಕೊಂಬಾಲೆ ನೀ, ಬರೇ ಇಂತಾವ್ ಮಾಡ್ಕೊಂಬ. ಒಂದ್ಸಲ ತಲಿ ಹೊರ್ಕೊಂಬ, ಒಂದ್ಸಲ ಕೈಕಾಲ್ ಕೆತ್ಕೊಂಬ, ಒಂದ್ಸಲ ಹಲ್ಲು ಮುರ್ಕೊಂಬ. ಇಂತಾವ್ ನಿಂದ ಬರೇ ಇಂತಾವ್ ಆಗಾಕತೈತಿ ನಿಂದ. ಹಾ ಏನಾತ? ಬಾಯಿಲ್ ಕೈ ತಾಯಿ
ಮುಟ್ಟಾಕೋಬೇಡ ಅಪ್ಪ,
ಮಾಡ್ಕೊಂಬಂದಿ ಮಾಡ್ಕೊಂಬಂದಿ ಈಗ ತಾ ಕೈತಾ ತಾ ಏನಾಗೈತ್ ನೋಡ್ತೇಂತ.
ನುಸಾತೈತಪ್ಪ ಅಗರ.
ಬಿಡಲಿ ಕೈ ಬಿಡ. ವಾರೇ ವಾ, ಏನ್ ಮಾಡ್ಕೋತಿ ನೋಡ, ಮತ್ತೇನೇನ್ ಮಾಡ್ಕೋತಿ ನೋಡ. ನಿನಗ್ ಶಾಲಿ ಕಾಸಾಕ್ ಬರುದಿಲ್ಲ ನಮ್ಗ. ಹಾ
ರೀ ಒಳಕೆ ನೋಡ್ರಿ ಅದು ಮೊದ್ಲು.
ಬರ್ರಿ ಒಳಗ್ ಬರ್ರಿ, ಮಾಡ್ಕೊಂಡ್ ಬಂದಾನ ಅನ್ಬೋಕ್ಸ್ಲಿ ಈಗ. ಹೋಗ್ ಅಡ್ಡಾಡಕ್ ಮತ್ತ ಹೋಗ್ ಹೋಗ್ ಅಡ್ಡಾಡಕ್ ಹೋಗ್ ಮತ್ತ. ಏನ ಮಾಡಿದ್ರ ಏನಾಗುಲಿಲ್ಲ, ನನಗೇನ್ ಫರ್ಕ ಬೀಳುದಿಲ್ಲ. ತಗೋ ನೀರ್ ಕುಡಿ. ನೀ ಬಿಟ್ಟು ಹೋಗ್ಕೇನ ಹಿಡ್ಕೊಂಡ ನಿಂದರ್ತಿ ಅವಂಗ. ಮಾಡ್ಕೊಂಡ್ ಬಂದಾನೀಗ, ಹೋಗಲ್ ಒಳಗ. ಹ್ಮ್ ಕುಡಿ ನೀರ್.
ಅಪ್ಪ.
ಯಾಕರ ನಮ್ಮ ವಂಶದಾಗ ಹುಟ್ಟಿದಿಲಿ ಸೊಳೆ ಮಗನ, ಬರೇ ಕಿರಿಕಿರಿ ಕಿರಿಕಿರಿ ಮಾಡ್ತೀಯಲ್ಲಿ. ದಿನಕ್ಕೆ ಒಂದ್ ಏನಾರ ಮಾಡ್ಕೊಂಡ್ ಬರ್ತೀಪ್ಪ. ಶಾಲಿಗೆ ಹೋಗಂದ್ರ ಶಾಲಿಗೂ ಹೋಗುದಿಲ್ಲ ಅತ್ತಾಗ. ನಿಮ್ಮವ್ವ ಅಂತೂ ನಿನಗೇನು ಹೇಳುದ ಇಲ್ಲ ಅಕ್ಕಿ. ಬಾ ಏನ್ ಇಟ್ಕೊಂಡ್ ಕುಂತಾಳೋ, ಬರೇ ಸುಮ್ಮನೆ ಇದ್ದು ಬಿಡ್ತಾಳ. ನಾನ ಎಟ್ಟಂತ ಹೇಳ್ಬೇಕ, ನನ್ನ ಮಾತು ಕೇಳವಲ್ಲಿ. ಹೋಗಿ ಕಾಲ್ ಮುರ್ಕೊಂಬಂದೆ, ಕೈ ಮುರ್ಕೊಂಬಂದೆ, ಇದಾಗೈತ್ ನಿಂದ. ಸತ್ತರ ಸಾಯವಲ್ಲಿ ಅಲ್ಲಿ ಪಾ, ಎಲ್ಲಾರ ಹೋಗಿ ಸಾಯ ಅತ್ತಾಗ.
ಅವ್ವ ಆಗವಲ್ತು ಬೇ ಅವ್ವ, ಭಾಳ ಲೂಸಾತೈತಿ ಬೇ ಅವ್ವ, ಚಟ್ ಚಟ್ ಹೊಡ್ಯಾಕತ್ತೈತವ್ವ ನನಗದ.
ಇಂಥದ ಒಂದು ಏನಾರ ಮಾಡ್ಕೊಂಡ್ ಬರ್ತೀನಿ ನೋಡ್ಲಾ. ಸ್ಕೂಲಿಗೆ ಹೋಗು ಅಂತಂದ್ರೆ ನಿಮ್ಮ ಅಪ್ಪಗೂ ಟೆನ್ಷನ್ ಕೊಡ್ತೀನಿ, ನನಗೂ ಟೆನ್ಷನ್ ಕೊಡ್ತಿದಿ. ಕೈ ಏನಾರ ಮಾಡಕ್ ಬರ್ತೈತಿ ಹಿಂಗ ಏನಾರ ಅಂತತ?
ಇಲ್ಲವ್ವ ಇಲ್ಲವ್ವ, ಈಗ ಮಾಡಕ್ ಆಗವಲ್ತು ನನಗದ, ಹಿಂಗೆ ಹಿಂಗೆ ಮಾಡಕ್ ಆಗವಲ್ತ.
ಇರಪ್ಪ, ನಿಮ್ಮ ಅಪ್ಪಗೆ ಹೇಳ್ತೀನಿ ದವಾಖಾನೆ ಕರ್ಕೊಂಡು ಹೋಗಂತಡಿ. ರೀ ರೀ ಎದ್ದೇಳ್ರಿ, ಆರಾಮ ಮಕ್ಕೊಂಡಿರಲ್ಲ ಅಲ್ಲಿ ಮಗ ನೋವು ನೋವು ಅಂತ ತ್ರಾಸ್ ಮಾಡ್ಕೊಳಕತ್ತಾನ.
ಆಗ್ಲಿ, ತ್ರಾಸ ಆಗ್ಲಿ ಅವಂಗ. ಹಾ, ನಾವೇನ್ ಹೇಳಿದ್ಯಾ ಹೋಗಿ ಮಾಡ್ಕೊಂಬಾಪ್ಪ ಹಿಂಗಂತೇಳಿ? ನಾವೇನ್ ಹೇಳಿಲ್ಲ, ತನ್ನ ಮುಕ್ಕಳಾಗಿನ ಸೊಕ್ಲೆ ತಾನ ಹೋಗಿ ಮಾಡ್ಕೊಂಬಂದಾನ.
ಇರೋ ಒಬ್ರ ಮಗನಿಗೆ ಹಂಗ್ಯಾಕ್ರಿ ಮಾತಾಡ್ತೀರಾ? ದವಾಖಾನಿಗಾರ ಕರ್ಕೊಂಡ್ ಹೋಗ್ರಿ. ಕೈ ಮುರ್ದೋತೋ ಏನ್ ಕ್ರಾಕ್ ಆಗೈತೋ ತಿಕ್ಕರ್ ಕಡೆ ತಿಕ್ಕಿಸ್ಕೊಂಡಾರ ಬಾ ಹೋಗ್ರಿ.
ಕಳಸ್, ಈಗ ಮಾಡ್ಕೊಂಬಂದಾನಲ್ಲ, ನಾವ ಇದು ಮಾಡ್ಬೇಕು ಹೋಗಿ.
ಮಾಡ್ಕೊಂಡ್ ಬಂದಾನ, ಏನು ಮಾಡಕ್ಕಾಗಲ್ಲ, ಮಗ ಅವನು ಸುಧಾರ್ಸ್ಕೋಬೇಕು ನಾವ ಅಪ್ಪ ಅಮ್ಮ ಆಗಿ.
ಆಯ್ತಾಯ್ತು, ಆಮೇಲೆ ಮತ್ತೇನಾರ ಹೆಚ್ಚು ಕಮ್ಮಿ ಆತಂದ್ರ ಮತ್ತೆ ನಾನ ರೊಕ್ಕ ಹಾಕೋದು.
ಹಂಗ್ಯಾಕ್ ಮಾತಾಡ್ತೀರಿ? ಹೋಗ್ರಿ ತಿಕ್ಕರ್ ಕಡೆ ಹೋಗಿ ತಿಕ್ಕಿಸ್ಕೊಂಬರ್ರಿ. ಕೈ ಮುರ್ದೋತೋ ಏನಾಗಿತ್ತೋ ಒಂದು ಗೊತ್ತಾಗ ಕುಂತಿಲ್ಲ.
ಕಳಸ್ ಕಳಸ್ ಅವ್
ಬಾರ್ಲಾ ಬಾ, ಕೈ ತಿಕ್ಕಿಸ್ಕೊಂಡ್ ಬರ್ತಾರಂತ ಹೋಗ್ ಬಾ.
ಹ್ಞೂ
ಶಾಲಿ ಮೂಲಿ ಎಲ್ಲ ಬಿಟ್ಟು ಇಂಥವ್ ಮಾಡ್ಕೊಂಬಾ, ಹೋಗ್ ಬಾ ಇವಾಗ.
ಹ್ಞೂ ಬರಾತೇನಿ.
ಬರೀ ಇಂಥದ ಒಂದ್ ಮಾಡ್ಕೊಂಬಾ, ಏನಾರ ಒಂದ್ ತ್ರಾಸ್ ಕೊಡು. ಹಗರ್ಕವೇರಿ ಗಾಡಿನ, ಮತ್ ನೀವು ಬಿದ್ದು ಏನಾರ ಮಾಡ್ಕೊಂಡ್ ಗಿಡ್ಕೊಂಡಿರಿ.
ಕುಂದರ.
ಮೆಲ್ಕ್ರಿ ಕಾಕಾರ, ಮೆಲ್ಕ್ರಿ ಮೆಲ್ಕ್ರಿ.
ಹ್ಞೂ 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 ಹೆಂಗೆ ಬಿದ್ದಿ?
ಗೌಂಡಿ ಕೆಲ್ಸದ ಮ್ಯಾಗ ಸಾರ್ ಮ್ಯಾಗಿಂದ ಬಿದ್ದೆ ರೀ.
ಹೌದನ? ಊರ ಮುಗುದ ಮುಗುದ್ನಾಗೆ ಅಲ್ಲಿ ಕೆಳಗೆ ನೋಡಿ.
ಮುಗುದ್ರಿ, ಕೆಳಗಿನ ಓಣಿ ರೀ. ಅಯ್ಯೋ ಕಾಕಾರ, ಅಯ್ಯೋ ನೋವು ಮಾಡಾಕತ್ತೀರಲ್ರಿ ಮತ್ತ.
ನೀವು ಹಾಗೆ ಕಡಿಮೆ ಹಾಕಿ ಸುಮ್ ಕುಂದರು. ಮದ್ವೆ ಆಗೈತಿಲ್ಲ?
ಬಿಡ್ರಿ ಬಿಡ್ರಿ ಬಿಡ್ರಿ, ಅಯ್ಯೋ
ಮದ್ವೆ ಆಗೈತಿಲ್ಲ?
ಆಗೈತ್ರಿ, ಆಗೈತಿ ಆಗೈತಿ ಆಗೈತಿ, ಬಿಡ್ರಿ ಬಿಡ್ರಿ, ಇನ್ನೂ ಇಲ್ರಿ.
ಮಕ್ಕಳ? ಹ್ಮ್ ಆಯ್ತು ತಗೋ, ಸೀದಾ ಮಾಲ್.
ಅಯ್ಯೋ ಮತ್ತಷ್ಟು ನೋವು ಮಾಡಿದ್ರಲ್ರಿ ನೀವ.
ನೋವು ಆದ್ರ ಕಡಿಮೆ ಆಕತ್ತದ. ಇದು ತಗೋ ಔಷಧ, ರಾತ್ರಿಗೆ ಮಕ್ಕಳುವಾಗ ಹಚ್ಕೋ ಒಂದ ಸತ.
ಮತ್ತೆ ಬಿಸಿ ನೀರು ಹಾಕ್ಬೇಕೇನ್ರಿ ಇದಕ್ಕ?
ಹಾ,
ಎಷ್ಟ್ರಿ?
ನೂರು ರೂಪಾಯಿ ಕೊಡ.
ತಗೋರಿ.
ಹ್ಮ್, ಆಯ್ತು ತಗೋ.
ಇಲ್ಲೇ ಹೌದಿಲ್ಲೇಪ್ಪ ಅದ. ನಾವು ಭಾಳ ದಿನದ ಹಿಂದೆ ಬಂದಿದ್ವಿ, ನಿಮ್ಮ ಅಜ್ಜಿ ಕಾಲು ಸರ್ದಿತ್ತಲ್ಲ ಅವಾಗ ಬಂದಿದ್ವಿ. ಇದು ಹೌದಿಲ್ಲದ. ಹ್ಞೂ, ಯಾವ ಬರತಾನ ಬಾ ಕೇಳು.
ಅಯ್ಯೋ ಕಾಲ, ಅಯ್ಯೋ ಆ ವಾ.
ಅಣ್ಣಾರ, ಅದ ಕೈಕಾಲು ಸರದ್ರ ತಿಕ್ತಾರಲ್ರಿ, ಇಲ್ಲೇ ಅಲ್ರಿ ಅದ?
ಹಾಂ ರೀ ಅಣ್ಣ. ಹಾಂ ಹಾಂ ರೀ, ಲಾಸ್ಟ್ ಮನಿ ರೀ ಅಣ್ಣ.
ಹಾಂ ರೀ, ಅಂದ್ರೆ ಭಾಳ ದಿನದ ಹಿಂದೆ ಬಂದಿದ್ವಿ ರೀ, ಗೊತ್ತಾಗತ್ತಿರ್ಕಿಲ್ರಿ ನನಗೆ, ಅದಕ್ಕೆ ಕೇಳಿದಿರಿ ನಾನು.
ಹಾಂ ಹಾಂ ರೀ. ನಿಮ್ದೇನು ಸರ್ದೈತ್ರಿ?
ನಮ್ದು ರೀ, ನಮ್ದು ಭಾಳ ದಿನದ ಹಿಂದೆ ನಮ್ಮ ಜೀವನಾನ ಸರ್ದೈತ್ರಿ,
ಹಾಂ ರೀ. ಏ ಜೀವನ ಗೀವನ ಕುಂದ್ರಸುದಿಲ್ರಿ ಅವ್ರ, ಕೈಕಾಲು ಸರ್ದ ಅಷ್ಟ ಕುಂದ್ರಸ್ತಾರ್ರಿ.
ಮತ್ತು ನಾವು ಅದಕ್ಕೆ ಬಂದೇವ್ರಿ.
ಹ್ಞೂ ಹೋರಿ. ಮತ್ತೆ
ನಿಮ್ದೇನು ಸರ್ದೈತ್ರಿ?
ನಂದು ಕಾಲು ಸರ್ದಿತ್ರಿ, ಕುಂದ್ರಸ್ಯಾರ್ರಿ. ಭಾಳ ನೋವು ಮಾಡಿದ್ರಿಪ್ಪ ಅಣ್ಣ, ಭಾಳ ನೋವು ಮಾಡಿದ.
ಹಾಂ ರೀ, ಹೌದು ರೀ. ಹಾಂ, ಅಂದ್ರೆ ತಿಕ್ತಾರಲ್ರಿ, ಅದ ನೋವು ಆಕೈತ್ರಿ ಅದು.
ಅದ ನಿಮ್ಗೇನಾಗೈತ್ರಿ?
ನಮ್ದೇನು ಸರ್ದಿಲ್ರಿ, ನನ್ನ ಮಗ ಅದಾನಲ್ರಿ, ಕೈಗೆ ಪೆಟ್ಟು ಬಿದ್ದೈತ್ರಿ, ಕೈ ಸರ್ದೇತೋ ಏನು ಮುರಿದೇತೋ ಒಂದು ಗೊತ್ತಿಲ್ರಿ.
ಹಾಂ ರೀ. ಏನು ಮಾಡ್ಕೊಂಡ್ರಿ? ಏನು ಮಾಡ್ಕೊಂಡ್ರಿ ಅಂತದ?
ಅಂದ್ರ ಮುಗಳಾಗ ಒಂದ ಸಣ್ಣ ಹುಳ ಐತ್ರಿ ಅವಂಗ, ಗುಳು ಗುಳು ಅಂದಾಗ ಹೋಗಿ ಇಂಥವೆಲ್ಲ ಮಾಡ್ಕೊಂಡ್ ಬರ್ತಾನ್ರಿ ಅವ.
ಹಾಂ ಹಾಂ ತೋರ್ಸ್ಕೊ ಹೋಗ್ರಿ,
ಅಪ್ಪ ಹೊಡ್ಯಾಕ ಹೋಗ್ಬೇಡ.
ನಿಮಗೂ ಹುಳ ಐತೇನ್ರಿ ಮತ್ತ?
ತೋರ್ಸ್ಕೊ ಹೋಗ್ರಿ. ಏ ಎಂತೆಂತ ಮಾತು ಮಾತಾಡ್ತೀರಿಪ್ಪ ನೀವ.
ಹುಷಾರ್ ನೋಡ್ರಿ. ಹ್ಞೂ, ಅದಾರ ಅಣ್ಣಾರ, ಅದ ಕೈ ತಿಕ್ಸುದಿತ್ರಿ ಸ್ವಲ್ಪ.
ಹ್ಮ್ ಹ್ಮ್ ಬರ್ರಿ ಒಳಗೆ ಬರ್ರಿ, ಬರ್ರಿ ಒಳಗೆ ಬರ್ರಿ, ಕುಂಡರ್ರಿ ಕೆಳಗ.
ಹಾಂ, ಬಾಲೆ ಒಳಗೆ ಬಾಲೆ.
ಸರ್ದನ್ರಿ
ಹಾಂ, ಸರ್ದೈತ್ರಿ. ನಂದಲ್ರಿ, ನಂದಲ್ರಿ, ನನ್ನ ಮಗಂದ್ರಿ.
ಮತ್ತೆ ಯಾರ್ರಿ?
ಅಪ್ಪ ಅಪ್ಪ ಅಪ್ಪ
ಕಾಲಲ್ರಿ, ಕೈ ಸರ್ದೈತ್ರಿ.
ಮತ್ತೇನ್ರಿ?
ಸಮಾಧಾನ ರೀ ಸ್ವಲ್ಪ.
ಸ್ಪೀಡ್ ಅದೇವ್ರಿ ನಾವು, ಸ್ಪೀಡ್.
ಹಂಗ್ಯಾಕ್ ಜಗ್ಗ್ಯಾಡಕತ್ತೀರಿ ನೀವು?
ಹ್ಞೂ ಹ್ಞೂ
ಕೊಳ್ಳೆ ಕೈ ಕೊಳ್ಳೆ ಅವ್ರ ಕಡೆ
ವಾಟ್ನ ತಾರು.
ಕೊಡ್ತೀನಿ ತಡಿ,
ತಿಕ್ತಾರ ಕೊಡವ್ರ.
ಕೊಡ್ತೇನೆ.
ಸಮಾಧಾನ ರೀ ಸ್ವಲ್ಪ, ಹೆದರಾಕತ್ತಾನ್ರಿ, ಸಮಾಧಾನ ನೋವು ಆಗೈತ್ರಿ.
ಈ ಕೈರಿ ಅದು ಹಗರ್ಸಿ ಅಣ್ಣಪ್ಪ.
ಹ್ಞೂ ಹ್ಞೂ
ಹಾಂ, ಹಗರ್ಸೆ ತಿಕ್ತಾರ ಕೊಡ, ಕೈ ಕೊಳ್ಳಿ,
ಹ್ಞೂ
ಆ ಆ ನುಸಾತೈತ್ರಿ.
ಸಮಾಧಾನ ರೀ. ಹಾಂ ರೀ, ಸಮಾಧಾನ.
ಹ್ಞೂ ಹ್ಞೂ ಹ್ಞೂ
ಆ ಆ ಆ
ಟೆನ್ಷನ್ ತಗೋಬ್ಯಾಡ್ರಿ, ಆರಾಮ್.
ಆ
ಹೆಂಗೆ ಬಿಡ್ಲಿ?
ಹೇಳವ್ರಿಗೆ ಹೆಂಗ್ ಬಿದ್ದಿ ಕೇಳಾಕತ್ತಾರ ಹೇಳ.
ರಸ್ತೆದಾಗ ಬರಾತಿದ್ದೆ ರೀ, ಕೆಡವಿ ಬಿದ್ದು ಬಿಟ್ಟೆ ರೀ ಒಮ್ಮೆ.
ಹ್ಞೂ ಹೌದಣ್ಣ, ಸ್ವಲ್ಪ ಎಂಟು.
ಅಂದ್ರ ಯಾವ ಸೊಳೆ ಮಗ ಏನ ಗಾಡಿ ತೊಗೊಂಡ್ ಹೊಂಟಿದ್ದಂತ್ರಿ,
ಹ್ಞೂ ಹ್ಞೂ
ಹಾಂ ರೀ.
ಬಾಜು ಅಂತ ಹೋದಂತ್ರಿ, ಎಡು ಬಿದ್ದ ಹಿಂಗ್ ಕೈ ಹಿಂಗ್ ಇಟ್ಟಾನಂತ್ರಿ.
ಹುಷಾರು ಹೋಗ್ಬೇಕಿಲ್ಲ, ಮುಂದೆ ಬಾ ಮುಂದೆ ಬಾ, ಸ್ವಲ್ಪ ಮುಂದೆ ಬಾ
ಬಿಡ್ರಿ ಸ್ವಲ್ಪ ಬಿಡ್ರಿ.
ಮುಂದ್ ಹೋಗ್ ಮುಂದ್.
ಅಣ್ಣ, ಗಟ್ಟಿ ಇಟ್ಕೋ,
ಅಪ್ಪ ಆಗ ಅಗರ್ರಿ ಕಾಕಾರ ಅಗರ್ರಿ.
ಬಿಡಾಕ ಹೋಗ್ಬೇಡ.
ಆ ಆ ಆ ಲೂಸ.
ಹಾ ರೀ, ಕೈ ಬಿಡಿದ ಕೈ ಬಿಡಿದ.
ಅಪ್ಪ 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 ಲೂಸ ಅಪ್ಪ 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 ಅಪ್ಪ.
ಅಣ್ಣಾರ, ಎಂಟು ದಿವಸ ಆಡಿಂದ ಹಾಲು ಕುಡಿಸ್ರಿ, ಚಂಗ ಆಕೈತಿ.
ಚಂಗ ಅಂದ್ರ ರೀ?
ಚಂಗ ಅಂದ್ರೆ ಆರಾಮ ಆಕೈತ್ರಿ, ಫುಲ್ ಕೈಕಾಲೆಲ್ಲ ಶಕ್ತಿ ಬರ್ತೈತ್ರಿ.
ಹಾಂ ಹಾಂ ಹಾಂ, ಆಡಿನ ಹಾಲು ರೀ,
ಹ್ಞೂ ಅದು ಕುಡ್ಸಾಕ್ ಹೋಗ್ಬೇಡ್ರಿ, ಆಡಿಂದ ಕುಡಿಸ್ರಿ.
ಆಡಿಂದ ರೀ.
ಅದು ಬ್ಯಾರೆದ್ ಏನಾರ ಕುಡ್ಸಿದಂದ್ರೆ ಹೆಚ್ಚು ಕಡಿಮೆ ಆಕೈತಿ ನೋಡ್ರಿ, ಹಿಂಗೆ ಹಿಂಗೆ ಶಕ್ತಿ ಗಿಕ್ತಿ ಏನು ಬರೋದಿಲ್ಲ.
ಇಲ್ಲ ತಗೋರಿ, ಆಡಿಂದ ಕುಡಿಸ್ತೇನೆ ತಗೋರಿ.
ಹ್ಞೂ ಹ್ಞೂ ಎಂಟು ದಿವ್ಸ ಕಂಟಿನ್ಯೂ ಕುಡಿಸ್ರಿ.
ಹಾಂ ರೀ, ಎಂಟು ದಿನ ರೀ.
ಹಾಂ ರೀ,
ಹಾಂ ಹಾಂ ಆಯ್ತು ರೀ, ಬರ್ತೇವೆ ತಗೋರಿ.
ಬರ್ರಿ.
ಹಾಂ ಬಾಲೆ ಹೋಗ್ಲೆ,
ಹಾ
ಒಳಗೆ ಹೋಗ, ನಿಮ್ಮ ಅವ್ವಾಗ ಹೇಳಿ ತಿಕ್ಕಿಸ್ಕೊಂಬಂದೇವ ಅಂತೇಳಿ ಆಡಿನ ಹಾಲು ತರ್ತೇನೆ ಹೋಗಿ.
ಹಾ ಹೋಗ್ಬಾ. ಆ ಅವ್ವ ಅವ್ವ.
ಬಂದ್ಯಾ?
ಹಾ ತಿಕ್ಕಿಸ್ಕೊಂಬಂದಿ ನೋಡ,
ಇವಾಗ ಹೆಂಗ ಅನ್ಸಿಕತ್ತದ?
ಇನ್ನೂ ನುಸಾತದ. ಅವ್ರು ಜಗ್ಗ್ಯಾಡಿ ತಿಕ್ಕಿ ಕಳ್ಸಿದ್ರ, ಮತ್ತೊಂದಿಟ್ಟು ಜಾಸ್ತಿ ಮಾಡಿ ಕಳ್ಸಿದ್ರ ಅವ್ರ.
ಅದು ನೋವು ಇರ್ತತಪ್ಪ, ಒಂದೆರಡು ದಿನ ಹೋಗ್ಬೇಕು. ನಿಮ್ಮಪ್ಪ ಎಲ್ಲಿ ಕಾಣವಲ್ಲಲ್ಲ?
ಆಡಿನ ಹಾಲು ತರಕ್ ಹೋಗ್ಯಾನವ.
ಅಡಿನಲ್ಲಿ ಕುಡಿಯಕ್ಕೆ ಹೇಳ್ಯಾರನ?
ಹಾ, ಆಡಿನ ಹಾಲು ಕುಡಿದ್ರೇನ ಆರಾಮ ಆಕತ್ತಂತದ.
ನೋಡು ಎಷ್ಟು ತ್ರಾಸ್ ಕೊಡ್ತಿ. ಸ್ಕೂಲಿಗೆ ಹೋಗಪ್ಪ ಅಂತಂದ್ರೆ ಕೈ ಮುರ್ಕೊಂಬರ್ತಿದ್ದಿ, ಅಪ್ಪಗೂ ತ್ರಾಸ್ ಕೊಡ್ತಿ, ನನಗೂ ತ್ರಾಸ್ ಕೊಡ್ತಿದ್ದಿ. ಇಂಥವೆಲ್ಲ ಬೇಕಿತ್ತನ ನಿನಗ? ಇವಾಗ ಯಾರು ನೋವು ಅನ್ಭವಿಸೋರು? ನೀನ ತಾನೆ.
ಹ್ಮ್.
ನಡಿ, ಅಪ್ಪ ಆಡಿನಲ್ಲಿ ತರ್ತಾನೆ ಕುಡಿ ಅಂತ ನಡಿ, ಸಾವಕಾಶ ನಡಿ.
ಅಣ್ಣಾರ ಅಣ್ಣಾರ
ಯಾರ್ರಿ?
ಅದರಿ ಅಣ್ಣಾರ, ಒಂದ್ ಎರಡು ಲೀಟ್ರ್ ಆಡಿನ ಹಾಲು ಬೇಕಾಗಿತ್ರಿ. ನನ್ನ ಮಗ ಕೈ ಸರಸ್ಕೊಂಡಾನ್ರಿ, ಅದ ಕೈ ತಿಕ್ಕವ್ರ ಏನಂದಾರ್ರಿ, ಆಡಿನ ಹಾಲು ಕುಡಿಸ್ರಿ ಆರಾಮ ಆಕೇತಂದಾರ್ರಿ. ಒಂದ್ ಎರಡು ಲೀಟ್ರ್ ಇದ್ರ ಕೊಡ್ತೀರೇನ್ರಿ?
ಅಣ್ಣಾರ ಎರಡು ದಿವ್ಸ ಜಲ್ದಿ ಬರ್ಬೇಕಿಲ್ರಿ. ಮಂಗಳವಾರ ಮಾರ್ಕೆಟ್ನಾಗ ಒಯ್ದು ಮಾರಿದೆ ರೀ ನಾ ಅವನ್ನ.
ಮಾರಿದ್ರಿ?
ಹ್ಞೂ ರೀ.
ಹಾಂ ರೀ,
ಅದ ಟಗರ್ರಿ ಅಣ್ಣ, ಅದ ಶರ್ತಿಗೆ ತೊಗೊಂಬಂದೇನ್ರಿ.
ಹೌದ್ರಿ.
ಹಾಂ,
ರೊಕ್ಕ ಕೊಡ್ತಿದ್ದೆ ರೀ ಅದ್ರದ್ದು ಹಾಲಿಂದ.
ಇಲ್ರಿ ಅಣ್ಣ, ನನ್ನ ಕಡೆ ಆಡ ಇಲ್ರಿ.
ಹೌದ್ರಿ, ಆಯ್ತು.
ಟಗರ್ರಿ ಅದ.
ಆಡಿನಲ್ಲಿ ತಂದ್ರೇನ್ರಿ?
ಸಿಗಾಕತ್ತಿಲ್ಲ ಆಡಿನ ಹಾಲು ಸಿಗಾಕತ್ತಿಲ್ಲ. ಊರಾಗ ಹೋಗಿ ಎರಡು ಮೂರು ಮಂದಿ ಆಡ್ ಸಾಕ್ಯಾರಿಲ್ಲೋ, ಎಲ್ಲಾರ ಕಡೆನೂ ಕೇಳ ಬಂದೆ, ಆಡಿನ ಹಾಲು ಕೊಡಪ್ಪ ಸ್ವಲ್ಪ ಅಂತೇಳಿ. ಎಲ್ಲಾರು ಏನನ್ನಾಕತ್ತಾರ, ಒಬ್ಬ ನೋಡಿದ್ರ ಆಡ ಮಾರೇನ ಅನ್ನಕತ್ತಾನ, ಒಬ್ಬ ನೋಡಿದ್ರ ಕೊಡುದಿಲ್ಲ ಅನ್ನಕತ್ತಾನ. ಎಲ್ಲಿಂತ್ರ ತರ್ಲಿ? ಆ ನೋಡಿದ್ರ ಕೈ ತಿಕ್ಕ ಬಂದ, ಆಡಿನ ಹಾಲ ಕುಡಿಸಪ್ಪ ಶಕ್ತಿ ಬರ್ತೈತಿ ಕೈ ಕಾಲ್ನ್ಯಾಗ, ಲಘು ಆರಾಮ ಆಕೈತಿ, ಇಲ್ಲಂದ್ರ ಬ್ಯಾರೆ ಯಾವ್ದಾರ ಹಾಲು ಕುಡಿಸಿದ್ರ ಆರಾಮಾಗುಲ್ಲ, ಮತ್ತೇನಾರ ಹೆಚ್ಚು ಕಮ್ಮಿ ಆಕೈತಿ ನೋಡ ನಾವು. ಎಲ್ಲಿಂತ್ರ ತರುನು ಆಡಿನ ಹಾಲು ಸಿಗಾಕತ್ತಿಲ್ಲ ಅಲ್ಲಿ.
ಇವಾಗ ಏನು ಮಾಡೋದ್ರಿ ಮತ್ತ?
ಏನು ಮಾಡುದು ಅಂದ್ರ? ಹಾ, ಮತ್ತೆ ಹೆಚ್ಚು ಕಮ್ಮಿ ಆದ್ರೆ ಮತ್ತೆ ನಾನ ರೊಕ್ಕ ಹಾಕುದು.
ಏನಾರ ಒಂದು ಮಾಡ್ರಿ.
ನನಗೆ ನನಗೆ ಟೆನ್ಷನ್ ಅಲ್ಲ. ಆಡಿನ ಹಾಲು ಹ್ಞೂ ಹ್ಞೂ ತರ್ತೇನೆ, ಆಡಿನ ಹಾಲ ತರ್ತೇನೆ.
ಹ್ಮ್, ಪಟ್ಟಂತ ಹೋಗಿ ತಗೊಂಬೋಗ್ರಿ.
ಹ್ಞೂ ತರ್ತೇನೆ.
ಅಪ್ಪ.
ಹಾಲಿನ ಪ್ಯಾಕೆಟ್ ಕೊಡ್ರಿ ಒಂದು ದೊಡ್ಡದ.
ದೊಡ್ಡದ ಹಾಲಿನ ಪ್ಯಾಕೆಟ.
ಹಾಂ, ದೊಡ್ಡದು ಕೊಡ್ರಿ.
ಅವನ ಹ್ಞೂ ತಗೋರಿ ಹಾಲಿನ ಪ್ಯಾಕೆಟ್.
ಎಟ್ರಿ ಇದ?
ಇದು ಮೂವತ್ತೆರಡು ರೀ.
ಮೂವತ್ತೆರಡು ರೀ.
ಹಾಂ ರೀ.
ಮತ್ತೆ ಎರಡು ರೂಪಾಯಿ ಇರಿಸಿದ್ರಿ
ಮತ್ತೆ ನಾವ್ ಏರಿಸ್ತೇನ್ರಿ, ಅದ ಕಂಪ್ನಿದಾರ ಏರಿಸ್ತಾರೆ. ಎರಡು ರೂಪಾಯಿ ಫ್ರಿಜ್ಜಿಂದ.
ತೋರಿ, ಚಿಲ್ಲರ್ ಕೊಡ್ರಿ ವಾಪಸ್.
ಹ್ಞೂ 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 ತಗೋರಿ. ಮತ್ತೇನಾರ ಬೇಕೇನ್ರಿ?
ಹಾಂ ರೀ, ಮತ್ತೇನು ಬೇಡ, ಚಿಲ್ಲರ್ ಕೊಟ್ರಿ ಅಲ್ರಿ, ಸಾಕ್ರಿ.
ಮತ್ತೇನಾರ ಬೇಕಾ? ಹ್ಞೂ ಇದೇನು ಮಾಡಾಕತ್ತೀರಿ ಇದು? ಪಾಕಿಟ್ನ್ಯಾಗ ಹಿಡ್ಕೊಂಡು ಹೋಗೋದತ್ತಿ ಬಾಟ್ಲ್ಯಾಗ ಹಾಕೊಂಡು ಹೊಂಟಾನ ಅಲ್ಲಿ ನೀವು.
ಆಯ್ತು ತೋರಿ. ಬಾರ ಇಲ್ಲೇ.
ಕುಡಿಸೋಂಗ ಹಾಲದ.
ಸಿಗಾಕೂತಿಲ್ಲ ಅಂದ್ರಲ್ರಿ, ಎಲ್ಲಿಂದ ತಂದ್ರಿ ಆಡಿನಲ್ಲ?
ಬಾಯ್, ಆಡಿನ ಹಾಲಲ್ಲ ಅದ, ಪಾಕಿಟ್ ಹಾಲು ಐತದ.
ಏನಾರ ಹೆಚ್ಚು ಕಮ್ಮಿ ಆದ್ರೆ ಏನ್ರಿ ಮಾಡೋದು?
ಅಲ್ಲ ಕೇಳಿಲ್ಲಿ, ಸಿಗಾಕತ್ತಿಲ್ಲ ಆಡಿನ ಹಾಲ, ನಿನಗೆ ಗೊತ್ತೈತಿ ಇದು ಪಾಕಿಟ್ ಹಾಲು ಅಂಥೇಳಿ, ನನಗೆ ಗೊತ್ತೈತಿ ಇದು ಪಾಕಿಟ್ ಹಾಲು ಅಂಥೇಳಿ. ಆ ಕೈಗೆ ಏನು ಗೊತ್ತೈತಿ ಅದು ಪಾಕಿಟ್ ಹಾಲು ಅಂಥೇಳಿ. ಸುಮ್ಮನೆ ಕುಡಿಸು, ಆರಾಮಾಗ್ತೈತಿ.
ಆತ್ ತಗೋರಿ.
ಅಡಿಗೆ ಒಳಗೆ ಹಾಕ್ಕೊಡೋದು.